ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು 8ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಗದ್ಯ, ಪದ್ಯ ಮತ್ತು ಪೂರಕ ಪಾಠದ ವಿವರಣಾ ಸಹಿತ ವಿಡಿಯೋ. ಪದ್ಯ 4 ಭರವಸೆ, ಕವಯತ್ರಿ BT Lalitha Nayak. ಮನುಷ್ಯ ತನ್ನ ಸ್ವಾರ್ಥದ ಗುಣದಿಂದಾಗಿ ಏನು ಮಾಡ್ತಾ ಇದ್ದಾನೆ? ನಿಸರ್ಗದ ನೈಜತೆಗೆ ಧಕ್ಕೆಯನ್ನು ಉಂಟು ಮಾಡ್ತಿದ್ದಾನೆ. ಈ ಮಣ್ಣಿನ ಸೊಗಡನ್ನು ಸಹ ಮರಿತಾ ಇದ್ದಾನೆ. ಒಂದು ರೀತಿಯ ಭ್ರಮೆಯಲ್ಲಿ ಮುಳುಗಿದ್ದಾನೆ. ಅಂತಹ ಮನುಷ್ಯರ ಬಗ್ಗೆ ಒಂದು ರೀತಿಯ ಕೋಪ, ಅಸಹ್ಯ ಸಹ ಉಂಟಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಒಂದು ರೀತಿಯ ಆಶಾವಾದವೂ ಇದೆ ಅಂತೇಳಿ ಇಲ್ಲಿ BT Lalitha Nayak ಅವರು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಹೇಳಿದ್ದಾರೆ ನೋಡಿ, ಮನುಷ್ಯ ಎಷ್ಟೇ ನಿಸರ್ಗವನ್ನು ನಾಶ ಮಾಡಿದ್ರೂ ಸಹ ಈ ಭೂಮಿ ಅನ್ನೋದು ಬರಡಲ್ಲ. ಅಂದರೆ ಯಾವಾಗಲೂ ಸದಾ ಚಿಮ್ಮುವಂಥ ಚಿಲುಮೆಯ ರೀತಿಯಲ್ಲಿರುವಂಥ ಒಂದು ಸಂಜೀವಿನಿಯ ಗುಣವನ್ನು ಈ ಭೂಮಿ ಹೊಂದಿದೆ ಅನ್ನುವಂಥ ಒಂದು ನಂಬಿಕೆಯನ್ನು ನಮಗೆ ಇಲ್ಲಿ ನೀಡ್ತಾ ಇದ್ದಾರೆ. ಹೇಗೆ ನೀಡ್ತಾ ಇದ್ದಾರೆ? ಕೋಗಿಲೆ ಮತ್ತು ಮಲ್ಲಿಗೆಯ ನಡುವಿನ ಒಂದು ಸುಂದರವಾದಂತಹ ಸಂಭಾಷಣೆಯ ಮೂಲಕ ನಮಗೆ ಭರವಸೆಯನ್ನು ನೀಡ್ತಾ ಇದ್ದಾರೆ. ಹಾಗಾದರೆ ಈ ಪದ್ಯದಲ್ಲಿ ಯಾವ ರೀತಿ ಭರವಸೆಯನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಕ್ಕಿಂತ ಮೊದಲೇನು ಮಾಡೋಣ, ಅವರ ಒಂದು ಪರಿಚಯವನ್ನು ತಿಳ್ಕೊಳ್ಳೋಣ. ಕವಯತ್ರಿಯವರ ಪರಿಚಯ ಯಾರು? ಶ್ರೀಮತಿ BT Lalitha Nayak ಅವರು. ಅವರು ಚಿಕ್ಕಮಗಳೂರು ಜಿಲ್ಲೆಯ, ಇಲ್ಲಿ ನೋಡಿ ಚಿಕ್ಕಮಗಳೂರು, ಚಿಕ್ಕಮಗಳೂರು, ಮ ಮುಂದೆ ಸೊನ್ನೆ ಬಂದರೆ ಏನಾಗುತ್ತೆ? ಮಂಗಳೂರು ಅಂತ ಪ್ರೊನೌನ್ಸಿಯೇಷನ್ ಮಾಡ್ತೀವಿ. ಇಲ್ಲದೇ ಇದ್ರೆ ಚಿಕ್ಕಮಗಳೂರು ಅಂತ ಹೇಳ್ತೀವಿ, ನೆನ್ಪಿಟ್ಕೊಳ್ಳಿ. ಒಂದೊಂದ್ಸರಿ ನಮ್ಮ ಬಾಯಲ್ಲಿ ಏನು ಮಂಗಳೂರು ಮಂಗಳೂರು ಅಂತ ಬಂದ್ಬಿಡುತ್ತೆ. ಆದರೆ ಇಲ್ಲಿ ಮ ಮುಂದೆ ಸೊನ್ನೆ ಇಲ್ಲದೆ ಇರೋದ್ರಿಂದ, ಅಮ್ ಉಚ್ಚಾರದ ಅಂಶ ಇಲ್ಲದೆ ಇರೋದ್ರಿಂದ ನಾವು ಚಿಕ್ಕಮಗಳೂರು ಅಂತ ಹೇಳಬೇಕಾಗತ್ತೆ, ಗೊತ್ತಾಯ್ತಾ? ಅವರು ಚಿಕ್ಕಮಗಳೂರು ಜಿಲ್ಲೆಯ ತಂಗಲಿ ತಾಂಡ್ಯದಲ್ಲಿ 4/4/1945ರಲ್ಲಿ ಜನಿಸಿದರು. ಇದು ಇವರ ಸ್ಥಳ ಮತ್ತು ಕಾಲ ಆಯಿತು. ಬಂಡಾಯ ಹಾಗೂ ಸ್ತ್ರೀ ಸಂವೇದನೆಗಳ ಬರೆಗಳ ಮೂಲಕ ಖ್ಯಾತರಾದಂಥ ಇವರು, ಅಂದರೆ ಬಂಡಾಯ ಸಾಹಿತಿ ಮತ್ತು ಸ್ತ್ರೀ ಸಂವೇದನ, ಸ್ತ್ರೀಯರ ಬಗ್ಗೆ ಬರೆಹಗಳನ್ನು ಬರೆದಿರುವಂಥ ಒಂದು ಖ್ಯಾತ ಲೇಖಕಿ ಅಂತ ಹೇಳ್ಬೋದು. ಮೌಲಿಕ ಕೃತಿಗಳನ್ನು ನೀಡಿರುವಂಥ ಒಂದು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿರುವಂಥ ಒಂದು ಹೆಗ್ಗಳಿಕೆ ಇದೆ ಅಂತೇಳಿ ಇಲ್ಲಿ ಹೇಳ್ಬೋದು. ಇವರು ಬರೆದಂತಹ ಕೃತಿಗಳು ಯಾವ್ಯಾವುದು ಅಂತ ನೋಡೋದಾದರೆ ಚಂದ್ರ ಪರಾಭವ, ಭಟ್ಟನ ಕನಸು, ನೆಲೆ ಬೆಲೆ, ನಮ್ ರೂಪ್ಲಿ, ಗತಿ, ಹಬ್ಬ ಮತ್ತು ಬಲಿ, ಇದೇ ಕೂಗು, ಮತ್ತೆ ಮತ್ತೆ, ದೇವದುರ್ಗ ತಾಲೂಕು ದರ್ಶನ, ಒಡಲಬೇಗೆ ಇವೆಲ್ಲ ಮೊದಲಾದವು ಇವರ ಕೃತಿಗಳು. ನೋಡಿ, ನಿಧಾನವಾಗಿ ಓದ್ಕೋಬೇಕಾಗತ್ತೆ ಕೃತಿಗಳು, ಗೊತ್ತಾಯ್ತಾ? ಕೆಲವೊಂದು ಅಂದರೆ ಯಾಕಂದರೆ ಇದು ನೆನ್ಪಿಟ್ಕೊಂಡು ನೀವು ಬರಿಬೇಕಾಗತ್ತೆ. ಇದಿಷ್ಟು ಇವರ ಕೃತಿ ಆಯಿತು. ಅದರ ಜೊತೆಗೆ ಇವರು ಏನು ಮಾಡಿದ್ದಾರೆ? ಮಕ್ಕಳ ಕತೆ, ರೇಡಿಯೋ ನಾಟಕಗಳನ್ನು ಸಹ ರಚಿಸಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯೆಯಾಗಿಯೂ ಸಹ ಕರ್ನಾಟಕ ಸರ್ಕಾರದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವೆಯಾಗಿಯೂ ಕಾರ್ಯವನ್ನು ನಿರ್ವಹಿಸಿದವರು ಇವರು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಇದಿಷ್ಟು ಇವರ ಒಂದು ಪರಿಚಯ ಆಯಿತು.
ಈಗ ಈ ಪದ್ಯದ ಉದ್ದೇಶವನ್ನು ನೋಡೋಣ. ಏನು ಉದ್ದೇಶ ಇಟ್ಕೊಂಡಿದ್ದಾರೆ, ಏನು ಆಶಯ ಇದೆ? ಜಗತ್ತಿನ ತಲ್ಲಣಗಳನ್ನು, ಜಗತ್ತಿನಲ್ಲಿರುವಂಥ ತಲ್ಲಣ, ನೋವು, ಸಂಕಟ ಅಂದರೆ ಯಾವ ರೀತಿಯಾಗಿ ಇಲ್ಲಿ ಅನುಭವಿಸ್ತಾ ಇದೆ ನಿಸರ್ಗ ಅನ್ನೋದನ್ನು ಕೋಗಿಲೆ ಮತ್ತು ಮಲ್ಲಿಗೆ ಅಥವಾ ಮಲ್ಲಿಗೆ ಮತ್ತು ಕೋಗಿಲೆಯ ಸಂಭಾಷಣೆಯ ಮೂಲಕ ಇವರು ಇದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಕವನದ ಮೂಲಕ? ಭರವಸೆ ಅನ್ನುವಂಥ ಕವನದ ಮೂಲಕ. ಲೋಕದ ವಾರ್ತೆ ಅಂದರೆ ಜಗತ್ತಿನ ವಾರ್ತೆಯನ್ನು ನುಡಿಯುವಂಥ, ಅಂದರೆ ಇಡೀ ಲೋಕವನ್ನು ಸಂಚಾರ ಮಾಡ್ಕೊಂಡು ಬಂದು ಹೇಳುವಂಥ ಧ್ವನಿಯು ಕೋಗಿಲೆಯಲ್ಲ ಇದೆ. ಕೋಗಿಲೆ ಏನು ಮಾಡುತ್ತೆ? ಇಡೀ ಜಗತ್ತಿನ ವಾರ್ತೆಯನ್ನು ಹೇಳುತ್ತೆ. ಆದರೆ ಅದು ಹೇಳುವಾಗ ಏನಾಗುತ್ತೆ? ಕೋಗಿಲೆಯ ಧ್ವನಿಯಲ್ಲಿ ಒಂದು ರೀತಿಯ ನಿರಾಶಾ ಭಾವನೆ ಇದೆ. ಅಂದರೆ ಅವಾಸ್ತವಿಕ ಬದುಕಿನ ಬಗ್ಗೆ ಒಂದು ವಿಷಾದವಾಗಿದೆ ಈ ಕವನದಲ್ಲಿ. ವಾಸ್ತವಿಕ ಅವಾಸ್ತವಿಕ ನೋಡಿ, ಅವಾಸ್ತವಿಕವಾಗಿ ಏನಾಗಿದೆ ಈ ಬದುಕು ಅನ್ನೋದ್ರ ಬಗ್ಗೆ ಒಂದು ರೀತಿಯ ವಿಷಾದದ ಬಗ್ಗೆ, ಮೊದಲು ಯಾವ ರೀತಿ ಇತ್ತು, ಇವಾಗ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ವಿಷಾದವನ್ನು ಇಲ್ಲಿ ಕೋಗಿಲೆ ವ್ಯಕ್ತಪಡಿಸ್ತಾ ಇದೆ. ಯಾವ ರೀತಿ ಪ್ರಕೃತಿಯ ನೈಜತೆಯಿಂದ, ಪ್ರಕೃತಿಯ ನೈಜತೆಗೆ ಮನುಷ್ಯ ಏನು ಮಾಡ್ಕೋತಾ ಇದ್ದಾನೆ, ನಿಸರ್ಗ ನಿರ್ಮಿತವಾದಂತಹ ಪ್ರಕೃತಿ, ನೈಜವಾಗಿರುವಂತಹ ಪ್ರಕೃತಿಯನ್ನು ಮನುಷ್ಯ ತನ್ನ ಸ್ವಾರ್ಥದಿಂದಾಗಿ ಅದಕ್ಕೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ, ಧಕ್ಕೆ ಮಾಡ್ತಾ ಇದ್ದಾನೆ, ನನಗಾಗಿ ತಾನು ಒಂದು ರೀತಿ ಸ್ವಾರ್ಥಿಯಾಗಿದ್ದಾನೆ ಮನುಷ್ಯ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಒಂದು ರೀತಿಯ ಆತಂಕ ಆಗ್ತಾ ಇದೆ ಅಂತ ಇದ್ದಾರೆ. ಮಣ್ಣಿನ ಗುಣವನ್ನು ಬಿಟ್ಟು, ಈ ಮಣ್ಣಿನ ಸೊಗಡು, ಈ ಭೂಮಿಯ ಇದನ್ನು ಬಿಟ್ಟು, ಈ ಜನ್ಮಭೂಮಿಯ ಇದನ್ನ ನೆನಪನ್ನು ಬಿಟ್ಟು ಭ್ರಮೆಯಲ್ಲಿ ಮುಳುಗಿದ್ದಾನೆ ಅನ್ನೋ ಒಂದು ಇದು ತನ್ನ ಒಂದು ಸ್ವಾರ್ಥವನ್ನು ತೋರಿಸುವಂಥ ರೀತಿ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ವ್ಯಕ್ತಿಯ ಬಗ್ಗೆ ಇಲ್ಲಿ ಒಂದು ರೀತಿಯ ಸುಪ್ತ ಪ್ರತಿಭಟನೆ ಇದೆ, ಪ್ರತಿಭಟನೆ ರೀತಿಯಲ್ಲಿದೆ. ಆದರೂ ಅವ್ರ ಮೇಲೆ ನೋಡಿದ ತಕ್ಷಣ ಒಂದು ರೀತಿ ಕೋಪ ಬರುತ್ತೆ, ಯಾಕೆ ಈ ಮನುಷ್ಯ ಹೀಗೆ ಮಾಡ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಪ್ರತಿಭಟನೆ. ಆದರೂ ಇನ್ನೊಂದು ಕಡೆ ಏನಿರುತ್ತೆ, ಇನ್ನು ಒಂದು ಕಡೆ ಯೋಚನೆ ಮಾಡಿದಾಗ ಒಂದು ರೀತಿ ಆಶಾಭಾವನೆಯನ್ನು ಇಲ್ಲಿ ಹೇಳಿದ್ದಾರೆ. ಆಶಾವಾದದ ಸಾಂತ್ವನ, ಅಯ್ಯೋ ಹೀಗಾಯ್ತಲ್ವಾ, ಇನ್ನೊಂದು ಕಡೆ ಏನೋ ಒಂದು ಸಮಸ್ಯೆ ಆದಾಗ ಹೀಗಾಯ್ತಲ್ವಾ ಅಂತ ಹೇಳಿ ಇನ್ನೊಂದು ಕಡೆಯಿಂದ ಸಮಾಧಾನವನ್ನು ಮಾಡ್ಕೋತೀವಲ್ವ. ಅದೇ ರೀತಿ ಇಲ್ಲಿ ಯಾವುದೋ ರೀತಿಯ ಒಂದು ಆಶಾಭಾವನೆಯ ಒಂದು ಸಾಂತ್ವನವೂ ಇರುತ್ತೆ ಅಂತೇಳಿ ಹೇಳಿದ್ದಾರೆ. ಯಾವ ರೀತಿ ಈ ಭೂಮಿ ಅನ್ನೋದು ಬರಡಲ್ಲ, ಅಮರ ಪ್ರೇಮದ ಹೊರತೆ ಅಂತಂದರೆ ಈ ಭೂಮಿ ಆವಾಗಲೇ ಹೇಳಿದ್ನಲ್ಲ, ಒಂದು ರೀತಿಯ ಸದಾ ಚಿಮ್ಮುವಂಥ ಚಿಲುಮೆ, ಒರತೆ ಅನ್ನೋದು ಬರ್ತಾ ಇರುತ್ತೆ. ಏನೇ ಮಾಡಲಿ, ಏನೇ ಇದು ಮಾಡಲಿ, ಭೂಮಿಯಲ್ಲಿ ಯಾವಾಗಲೂ ಫಲ ಅನ್ನೋದು ಬಂದೇ ಬರುತ್ತೆ. ಮನುಷ್ಯ ಎಷ್ಟೇ ಮರಗಳನ್ನು ಕಡೀಲಿ, ಭೂಮಿ ಎಷ್ಟೇ ನಾಶ ಮಾಡಲಿ, ಅದು ತನ್ನ ಒಂದು ಫಲವತ್ತತೆಯ ಗುಣ, ಮಣ್ಣಿನ ಸೊಗಡನ್ನು ಬಿಡಲ್ಲ, ಅದು ಒಂದು ಸಂಜೀವಿನಿಯ ಗುಣವನ್ನು ಹೊಂದಿದೆ ಅಂಥೇಳಿ ಈ ಪ್ರಕೃತಿಯ ಕವಿತೆಯನ್ನು ಎತ್ತಿ ಹಿಡಿದು ಇಲ್ಲಿ ಹೇಳಿದ್ದಾರೆ. ಅಂದರೆ ಈ ಪ್ರಕೃತಿಯ ಕವಿತೆಯಲ್ಲಿ ಇದನ್ನು ಇವರು ಹೇಳಿದ್ದಾರೆ. ಅಂದರೆ ಮಣ್ಣಿನ ಸೊಗಡನ್ನು ಹೇಳಿದ್ದಾರೆ. ಆ ರೀತಿಯ ಒಂದು ಆಶಾಭಾವನೆ ಅಥವಾ ಒಂದು ಭರವಸೆಯನ್ನು ನಮಗೆ ನೀಡಿದ್ದಾರೆ ಅನ್ನೋದು ಈ ಕವನದ ಒಂದು ಉದ್ದೇಶ ಅಥವಾ ಆಶಯ. ಪ್ರಸ್ತುತ ಕವನವನ್ನು BT Lalitha Nayak ಅವರು ಬಿದಿರು ಮೇಳೆ ಕಂಟಿಯಲ್ಲಿ ಎನ್ನುವಂಥ ಕವನ ಸಂಕಲನದಿಂದ ತಗೊಂಡಿದ್ದಾರೆ. ಅಂದರೆ ಅವರು ಬರೆದಿರುವಂಥ ಬಿದಿರು ಮೇಳೆ ಕಂಟಿಯಲ್ಲಿ ಅನ್ನೋ ಕವನ ಸಂಕಲನದಿಂದ ನಾವಿಲ್ಲಿ ಭರವಸೆ ಎನ್ನುವಂಥ ಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ನೋಡಿದಾಯ್ತು. ಇದಿಷ್ಟು ಈ ಪದ್ಯದ ಆಶಯ ಭಾವ.
ಈಗ ಈ ಪದ್ಯದ ಪ್ರವೇಶ ಏನು ಹೇಳುತ್ತೆ ನೋಡೋಣ. ಆಧುನಿಕ ಕನ್ನಡ ಕಾವ್ಯಗಳಲ್ಲಿ, ಆಧುನಿಕ ಕನ್ನಡದಲ್ಲಿ ಕಾವ್ಯ ಅನ್ನೋದು ಮಹತ್ವದ ಘಟ್ಟವನ್ನು ಹೊಂದಿದೆ. ಆಧುನಿಕ ಕನ್ನಡ ಸಾಹಿತ್ಯದ ಹಲವಾರು ರೀತಿಯ ಕಾವ್ಯಗಳನ್ನು ನೋಡ್ತೀವಿ. ಇದರಲ್ಲಿ ದಲಿತ ಬಂಡಾಯ ಸಾಹಿತ್ಯ ಚಳುವಳಿಯೂ ಸಹ ಒಂದಾಗಿದೆ. ಈ ಸಾಹಿತ್ಯ ಚಳುವಳಿ ಅರ್ಥದಲ್ಲಿ ಅನ್ವರ್ಥವಾಗಿ ರೂಪುಗೊಂಡಿದೆ ಅಂತ ಹೇಳ್ತಾರೆ. ಏಕಕಾಲದಲ್ಲಿ ಸಾಹಿತ್ಯ ಮತ್ತು ಸಂಘಟನೆಯ ಸ್ವರೂಪವನ್ನು ತಾಳಿ ಮಹತ್ವದ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಒಂದೇ ಕಾಲದಲ್ಲಿ ಸಾಹಿತ್ಯದ ಜೊತೆಗೆ ಇದರಲ್ಲಿ ಸಂಘಟನೆ ಅನ್ನುವಂಥದ್ದಿದೆ ದಲಿತ ಬಂಡಾಯ ಸಾಹಿತ್ಯದಲ್ಲಿ ಅನ್ನೋದು ಹೇಳ್ತಾ ಇದ್ದಾರೆ. ಯಾಕೆ ಹೀಗೆ ಸಮಾಜದಲ್ಲಿ ಶೋಷಿತರ ಪರವಾದಂಥ ನಿಲುವನ್ನು, ಅಂದರೆ ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿರುವಂಥವರ ಪರವಾಗಿ ನಿಲ್ಲುವಂಥ ಒಂದು ಸಾಹಿತ್ಯ ಇದು ಬಂಡಾಯ, ಲಲಿತ ಬಂಡಾಯ ಸಾಹಿತ್ಯ ಅಥವಾ ಬಂಡಾಯ ಸಾಹಿತ್ಯದಲ್ಲಿ ನಾವು ಕಾಣ್ತೀವಿ. ಅಂದರೆ ಶೋಷಿತ ವರ್ಗದವರ ಒಂದು ಪರ ನಿಲ್ಲುವಂಥ ಒಂದು ಸಾಹಿತ್ಯ ಇದು. ಈ ಸಾಹಿತ್ಯವು ಸಾಮಾಜಿಕ ಅಸಮಾನತೆ, ಈ ಸಮಾಜದಲ್ಲಿರುವಂಥ ಅಸಮಾನತೆ, ಯಾವ ರೀತಿ ಅಸಮಾನತೆಗೊಳಗಾಗ್ತಾರೆ, ಹೇಗೆ ಶೋಷಣೆಗೊಳಗಾಗ್ತಾರೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದೆ. ಇದು ಒಂದು ಪ್ರತಿಭಟನೆಯ ವಿಷಯಗಳನ್ನು ಇದು ಒಳಗೊಂಡಿದೆ. ಯಾವ ರೀತಿ ಇಲ್ಲಿ ಕೇವಲ ಮನುಕುಲಕ್ಕೆ ಮಾತ್ರ ಸೀಮಿತ ಅಲ್ಲ, ಅಂದರೆ ಬರೀ ಮನುಷ್ಯ ಮಾತ್ರ ಇಲ್ಲಿ ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾನೆ ಅನ್ನೋದಲ್ಲ, ಈ ಮನುಷ್ಯನಿಂದ, ಮಾನವರಿಂದ ಪ್ರಕೃತಿಯ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಈ ದಲಿತ ಬಂಡಾಯದಲ್ಲಿ ಏನಾಗ್ತಾ ಇದೆ, ಕೆಳವರ್ಗದವರು ಮೇಲ್ವರ್ಗದವರಿಂದ ಶೋಷಣೆಗೊಳಗಾಗ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ಎಲ್ಲ ಮಾನವರಿಂದ, ಕೆಲವೊಂದು ಮಾನವರು ಯಾವ ರೀತಿ ಏನು ಮಾಡ್ತಾ ಇದ್ದಾರೆ, ಶೋಷಣೆಯನ್ನು ಮಾಡ್ತಾ ಇದ್ದಾರೆ. ಯಾವುದರ ಮೇಲೆ? ಪ್ರಕೃತಿಯ ಮೇಲೆ. ಮಾನವರಿಂದ ಪ್ರಕೃತಿಯ ಮೇಲೆ ಆಗುವಂಥ ದೌರ್ಜನ್ಯ, ಇದರಿಂದ ಆಗುವಂಥ ಪರಿಣಾಮದ ಬಗ್ಗೆಯೂ ಸಹ ಇಲ್ಲಿ ಮಾರ್ಮಿಕವಾಗಿ ಹೇಳಲಾಗ್ತಿದೆ ಅಂತ ಒಂದು ಸಾಹಿತ್ಯದ ಚಿತ್ರೀಕರಣವನ್ನು ಹೇಳಲಾಗಿದೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಏನು ಹೇಳಿದ್ದಾರೆ ನೋಡಿ, ಪ್ರಕೃತ ಕವನ ಅಂದರೆ ಈ ಪ್ರಸ್ತುತ ಕವನದಲ್ಲಿ ಏನು ಹೇಳ್ತಾ ಇದ್ದಾರೆ ಕವನದ ಬಗ್ಗೆ, ಕೃತಕತೆಯ, ಆರ್ಟಿಫಿಷಿಯಲ್ ಆಗಿ ಕೃತಕತೆಯ ಜಾಲಕ್ಕೆ ಸಿಕ್ಕು ಮನುಷ್ಯ ಬರೀ ಕೃತಕತೆ, ಆ ಒಂದು ಕೃತಕತೆಯ ಜಾಲಕ್ಕೆ ಸಿಕ್ಕಿ ಏನಾಗಿದ್ದಾನೆ, ಸ್ವಾರ್ಥಿ ಆಗಿದ್ದಾನೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಒಂದು ರೀತಿಯ ಅಸಹಜತೆ ಅವನಿಗೆ, ಯಾವುದು ನಿಜ ಆಗಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನುವಂಥ ಯೋಚನೆ ಮಾಡದೆ ಬರೀ ಕೃತಕತೆಗೆ ಮರಳಾಗ್ತಾ ಇರೋ ರೀತಿಯಾಗಿದೆ. ಸ್ವಾರ್ಥಿ ಆಗಿದ್ದಾನೆ, ಸ್ವಾರ್ಥಿ ಮಾನವನಾಗಿದ್ದಾನೆ. ನಿಸರ್ಗದ ನೈಜತೆಗೆ ಹೇಗೆ ವಿನಾಶಕಾರಿಯಾಗಿದ್ದಾನೆ ಎನ್ನುವ ಪ್ರತಿಭಟನೆಯನ್ನು ವ್ಯಕ್ತಪಡಿಸಲಾಗಿದೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ನಿತ್ಯ ನೂತನತೆಯಾದ ಈ ಭೂಮಿ, ಅಂದರೆ ನಿತ್ಯವೂ ನಮಗೆ ಒಂದು ರೀತಿ ಸಂಜೀವಿನಿಯಾಗಿರುವಂತಹ ಈ ಭೂಮಿ, ನಿತ್ಯವೂ ನಮಗೆ ಒಂದು ಫಲವನ್ನು ನೀಡುವಂತಹ ಈ ಭೂಮಿ, ಎಷ್ಟೇ ಮನುಷ್ಯ ಅದಕ್ಕೆ ತೊಂದರೆ ಕೊಟ್ಟರು ಅದು ಯಾವತ್ತೂ ನಮಗೆ ಫಲವನ್ನು ನೀಡುವಂತಹ ಈ ಭೂಮಿ ಬರಡಲ್ಲ. ಇವೆಲ್ಲವನ್ನು ಮೀರಿ ತನ್ನ ಅಮೃತತ್ವದ ಗುಣದ ಮೂಲಕ, ಇದು ಎಲ್ಲವನ್ನು ಮೀರಿ ಒಂದು ಅಮೃತದ ಗುಣದ ಮೂಲಕ ಪ್ರೇಮದ ಒಂದು ಒರತೆಯನ್ನು ಹರಿಸಿರುವಂಥ ರೀತಿಯಲ್ಲಿರುವಂಥ ಒಂದು ಸಂಜೀವಿನಿಯ ಗುಣವನ್ನು ಹೊಂದಿದೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಗುಣವನ್ನು ಹೊಂದಿರುವಂಥದ್ದು ಅನ್ನುವಂಥ ಭರವಸೆಯನ್ನು ಇಲ್ಲಿ ಅಭಿವ್ಯಕ್ತಪಡಿಸ್ತಾ ಇದ್ದಾರೆ. ಇದಿಷ್ಟು ಈ ಪದ್ಯದ ಪ್ರವೇಶ ಭಾಗದಲ್ಲಿ ನಾವು ತಿಳ್ಕೊಂಡಿರುವ ವಿಷಯ ಆಯಿತು. ಈಗೇನು ಮಾಡೋಣ?
ನಮಗೆ ಇಲ್ಲಿ ಮಲ್ಲಿಗೆ ಮತ್ತು ಕೋಗಿಲೆಯ ನಡುವಿನ ಸಂಭಾಷಣೆಯನ್ನು ನೋಡೋಣ. ಆ ಸಂಭಾಷಣೆಯ ಮೂಲಕ ಹೇಗೆ ಭರವಸೆಯನ್ನು ನೀಡಿದ್ದಾರೆ ಬಿ.ಟಿ. ಲಲಿತಾ ನಾಯಕ್ ಅವರು ಅನ್ನೋದನ್ನು ನೋಡೋಣ. ಏನು ಹೇಳಿದ್ದಾರೆ ಮೊದಲನೇ ಪ್ಯಾರ ನೋಡಿ. ಅರಳಿ ಮಲ್ಲಿಗೆ ಮೊಗ್ಗು ಸುತ್ತ ಗಂಧವ ಚೆಲ್ಲಿ ವಸಂತನಾಗಮನ ಸಾರಿದಾಗ ಮಾಮರದ ರೆಂಬೆಯಲ್ಲಿ ಕುಳಿತಿದ್ದ ಕೋಗಿಲೆಯು ಬೆರೆಸಿತದರೊಳಗೊಂದು ಕುಕಿಲರಾಗ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅರಳು ಮಲ್ಲಿಗೆ ಮೊಗ್ಗು ಸುತ್ತ ಗಂಧವ ಚೆಲ್ಲಿ, ಮಾಮರದ ಹತ್ರ ಮಾಮರದಲ್ಲಿ ಮಲ್ಲಿಗೆಯ ಬಳ್ಳಿ ಹಬ್ಬತ್ತೆ. ಆ ಮಲ್ಲಿಗೆಯ ಬಳ್ಳಿಯಲ್ಲಿ ಏನಾಗತ್ತೆ, ಬಳ್ಳಿ ಬೆಳೆದು ಅಲ್ಲಿ ಚಿಕ್ಕದಾದ ಮೊಗ್ಗೊಂದು ಮೊಗ್ಗು ಬಿಡುತ್ತೆ. ಯಾವ ಮೊಗ್ಗು? ಮಲ್ಲಿಗೆಯ ಮೊಗ್ಗು. ಮಲ್ಲಿಗೆಯ ಮೊಗ್ಗು ಏನಾಗತ್ತೆ, ಅರಳುತ್ತೆ. ಮಲ್ಲಿಗೆಯ ಮೊಗ್ಗು ಅರಳಿ ಏನು ಮಾಡುತ್ತೆ, ಅದು ತನ್ನ ಒಂದು ಸುವಾಸನೆ, ತನ್ನ ಒಂದು ಸುಗಂಧವನ್ನು ಚೆಲ್ಲಿ ಸುಗಂಧವನ್ನು ಬೀರುತ್ತೆ. ಆ ರೀತಿಯಾದಂಥ ಒಂದು ಸುವಾಸನೆಯನ್ನು, ತನ್ನ ಹೂವಿನ ಸುವಾಸನೆಯ ಕಂಪನ್ನು ಬೀರುತ್ತೆ. ಯಾವ ಸಮಯದಲ್ಲಿ ಅದು ಹೇಳಿದ್ದು? ವಸಂತನಾಗಮನ ಸಾರಿದಾಗ. ಇಲ್ಲಿ ಮಲ್ಲಿಗೆಯು ಒಂದು ಅರಳಿ ಮೊಗ್ಗಾಗಿ ಮೊಗ್ಗು ಅರಳಿ ಒಂದು ಸುವಾಸನೆಯನ್ನು ಚೆಲ್ತಾ ಇರುವಂಥ ಸಮಯ ವಸಂತ ಮಾಸದ ಋತುಗಳಲ್ಲಿ ನಾವು ವಸಂತ ಋತುವಿನ ಬಗ್ಗೆ ತಿಳ್ಕೊತೀವಿ. ಆವಾಗ ಏನಾಗುತ್ತೆ, ಮಾಮರವೆಲ್ಲ ಚಿಗುರೊಡೆದು ಮಳೆ ಬಂದಿರುವಂತಹ ಸಂದರ್ಭ, ಮಾಮರವೆಲ್ಲ ಚಿಗುರೊಡೆದಿರುತ್ತೆ. ಒಳ್ಳೆ ರೀತಿಯಾಗಿ ಎಲ್ಲ ನಿಸರ್ಗವು ಹಸಿರಿನಿಂದ ಕೂಡಿರುವಂತಹ ಒಂದು ಸಮಯದಲ್ಲಿ ವಸಂತ ಋತುವಿನ ಸಮಯ, ವಸಂತನ ಆಗಮನ ಬಂದಾಗ ಸಾರಿದಾಗ ಮಾಮರದಲ್ಲಿ ಮಾವಿನ ಮರದ ರೆಂಬೆಯಲ್ಲಿ ಎಲ್ಲಿ ಹೇಗೆ ಮಲ್ಲಿಗೆಯ ಬಳ್ಳಿ ಅರಳಿತ್ತು ಆ ಮಾವಿನ ಮರದ ಹತ್ರ, ಅದೇ ರೀತಿಯ ಒಂದು ಮಾವಿನ ಮರದಲ್ಲಿ ಏನು ಮಾಡ್ತಾ ಇದೆ, ರೆಂಬೆಯಲ್ಲಿ ಆ ಮಾವಿನ ಮರದ ಕೊಂಬೆಯ ಹತ್ತಿರ ಕುತ್ಕೊಂಡು ಕುಳಿತಿದ್ದಂತಹ ಕೋಗಿಲೆ ಏನು ಮಾಡುತ್ತೆ, ಒಂದು ತನ್ನ ಒಂದು ಕುಹು ಕುಹು ಅನ್ನುವಂಥ ರಾಗವನ್ನು, ಕುಕಿಲ ರಾಗವನ್ನು ಬೆರೆಸಿತು. ಬೆರೆಸಿತದರೊಳಗೊಂದು ಕುಕಿಲ ರಾಗ. ಇಲ್ಲಿ ಮಲ್ಲಿಗೆಯ ಒಂದು ಸುಗಂಧ ಸುತ್ತಲೂ ಚೆಲ್ತಾ ಇದೆ. ಅಂದರೆ ಮಲ್ಲಿಗೆಯ ಸುಗಂಧವು ಸುತ್ತಲೂ ಬೀರ್ತಾ ಇರೋದ್ರ ಜೊತೆಗೆ ಆ ಸುಗಂಧದ ಜೊತೆಗೆ ಒಂದು ಸಂಗೀತದ ನಿನಾದ ನಾದ ಅನ್ನೋ ರೀತಿಯಲ್ಲಿ ಕೋಗಿಲೆ ಏನು ಮಾಡ್ತಾ ಇದೆ, ಕುಹು ಕುಹು ಎನ್ನುವಂಥ ತನ್ನ ಒಂದು ರಾಗವನ್ನು ಬೆರೆಸ್ತಾ ಇದೆ, ಕುಕಿಲವಾದಂಥ ರಾಗವನ್ನು ಬೆರೆಸ್ತಾ ಇದೆ ಅಂತೇಳಿ ಇಲ್ಲಿ ಕವಯಿತ್ರಿಯವರು ಹೇಳ್ತಾ ಇದ್ದಾರೆ. ಅರಳಿ ಮಲ್ಲಿಗೆ ಮೊಗ್ಗು ಸುತ್ತ ಗಂಧವ ಚೆಲ್ಲಿ ವಸಂತನಾಗಮನ ಸಾರಿದಾಗ ಮಾಮರದ ರೆಂಬೆಯಲ್ಲಿ ಕುಳಿತಿದ್ದ ಕೋಗಿಲೆಯು ಬೆರೆಸಿತದರೊಳಗೊಂದು ಕುಕಿಲರಾಗ ಅಂತೇಳಿ ಹೇಳ್ತಾ ಇದ್ದಾರೆ. ಮುಂದೇನಾಯಿತು? ಬಳುಕಾಡಿ ಮಲ್ಲಿಗೆಯು ಕೋಗಿಲೆಯ ಕರೆದಿತ್ತು, ಪ್ರಿಯ ಗೆಳತಿ ಹಾಡೊಂದ ಹಾಡೇ, ಬಾನ ಸಂಚಾರಿಣಿಯೇ ಅನುಭವದ ಹೊನ್ಗಣಿಯೇ, ಲೋಕವಾರ್ತೆಯದೇನು ಅರುಹೇ. ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ನೋಡಿ, ಮಲ್ಲಿಗೆ ಕೇಳ್ತಾ ಇದೆ. ಬಳುಕಾಡಿ ಮಲ್ಲಿಗೆಯು ಕೋಗಿಲೆಯ ಕರೆದಿತ್ತು. ಮಲ್ಲಿಗೆಯ ಬಳುಕಾಡಿ ಅಂತಂದರೆ ಮಲ್ಲಿಗೆಯ ಬಳ್ಳಿನೇ ಆ ಥರ ಇರುತ್ತೆ, ಬಳುಕ್ತಾ ಇರುತ್ತೆ. ಆವಾಗ ಅದರಲ್ಲಿರುವಂಥ ಹೂವು ಅರಳಿ ಏನು ಕೇಳ್ತಾ ಇರುತ್ತೆ ಕೋಗಿಲೆ. ಇದು ಕವಿಯ ಒಂದು ಕಲ್ಪನೆ, ಕವಯಿತ್ರಿಯವ್ರದ್ದು. ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳಿ ಹೇಳ್ತೀವಲ್ಲ, ಆ ರೀತಿಯಾಗಿ ಅವರು ತಮ್ಮ ಕಲ್ಪನೆಯ ಮೂಲಕ ಇಲ್ಲಿ ಹೇಳ್ತಾ ಇದ್ದಾರೆ. ಬಳುಕಾಡಿ ಮಲ್ಲಿಗೆ ಕೋಗಿಲೆಯನ್ನು ಕರೀತಾ ಇದೆ. ಏನು ಕರೀತಾ ಇದೆ, ಏನು ಹೇಳ್ತಾ ಇದೆ? ಪ್ರಿಯ ಗೆಳತಿ, ಕೋಗಿಲೆಯನ್ನು ಪ್ರೀತಿಯ ಗೆಳತಿ ಅಂತೇಳಿ ಹೇಳ್ತಾ ಇದೆ ನೋಡಿ. ಹಾಡೊಂದ ಹಾಡೆ, ಒಂದು ಹಾಡನ್ನು ಹಾಡು ಕೋಗಿಲೆ ನನ್ನ ಗೆಳತಿಯೇ ಅಂತ ಹೇಳ್ತಾ ಇದ್ದಾಳೆ. ಬಾನ ಸಂಚಾರಿಣಿಯೇ, ಇಡೀ ಬಾನನ್ನು ಸಂಚಾರ ಮಾಡ್ಕೊಂಡು ಸುತ್ಕೊಂಡು ಬಂದಿರುವಂಥವಳು, ಅಂದರೆ ಆಕಾಶವನ್ನು ಸಂಚರಿಸಿ ಬಂದಿರುವಂತಹ ಬಾನ ಸಂಚಾರಿಣಿ ನೀನು. ಅನುಭವದ ಹೊನ್ಗಣಿ, ನಿನ್ನಲ್ಲಿ ಅನುಭವ ಅನ್ನೋದು ಹೊನ್ನಿನ ಗಣಿಯಷ್ಟು ಜಾಸ್ತಿ ಇದೆ. ಯಾಕಂತಂದರೆ ಹೊನ್ಗಣಿ ಅಂತಂದರೆ ಚಿನ್ನದ ಗಣಿ, ಚಿನ್ನ ತುಂಬಿರುವಂತಹ ಒಂದು ಗಣಿ. ಅದೇ ರೀತಿ ನಿನ್ನಲ್ಲಿ ಅನುಭವ ತುಂಬಿರುವಂತಹ ಹೊನ್ನಿನ ಗಣಿಯಷ್ಟು ಅದಕ್ಕೆ ಸಮಾನತೆ ಕೊಡುವಂತಹ ಒಂದು ಅನುಭವ ನಿನ್ನಲ್ಲಿದೆ. ಯಾಕೆ ಇಡೀ ಆಕಾಶವನ್ನು ಸಂಚರಿಸಿ ಬಂದಿದೀಯಾ ನೀನು, ನಿನ್ನಲ್ಲಿ ಎಲ್ಲೆಲ್ಲಿ ಏನಿದೆ ಅನ್ನೋದನ್ನು ನೋಡ್ಕೊಂಡು ಬಂದಿರುವಂಥ ಒಂದು ಅನುಭವ, ನಿನ್ನ ಕಣ್ಣಿಗೆ ಕಾಣಿಸಿರುವಂಥ ಒಂದು ಅನುಭವ ಇದೆ. ಹೊನ್ಗಣಿಯೇ ಹೇಳು ಲೋಕ ವಾರ್ತೆ ಅದೇನು ಅರುಹೇ, ಈ ಲೋಕದ ವಾರ್ತೆ ಹೇಳು, ಈ ಲೋಕದಲ್ಲಿ ಏನು ವಾರ್ತೆ ಇದೆ, ಈ ಜಗತ್ತಿನ ವಿಷಯವನ್ನು ನನಗೆ ಹೇಳು, ಈ ಲೋಕದ ವಾರ್ತೆಯನ್ನು ನನಗೆ ಅರುಹು ಹೇಳು ಅಂತೇಳಿ ಹೇಳ್ತಾ ಇದೆ ನೋಡಿ. ಬಳುಕಾಡಿ ಮಲ್ಲಿಗೆಯು ಕೋಗಿಲೆಯ ಕರೆದಿತ್ತು, ಪ್ರಿಯ ಗೆಳತಿ ಹಾಡೊಂದ ಹಾಡೇ, ಬಾನ ಸಂಚಾರಿಣಿಯೇ ಅನುಭವದ ಹೊನ್ಗಣಿಯೇ, ಲೋಕ ವಾರ್ತೆಯದೇನು ಅರುಹೇ. ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅಲ್ವಾ? ಆಗ ಕೋಗಿಲೆ ಏನು ಹೇಳುತ್ತೆ ನೋಡಿ. ಮಲ್ಲಿಗೆ ಅಷ್ಟು ಸಂತೋಷದಿಂದ ಅದನ್ನು ಕರೆದು ಹೇಳ್ತಲ್ವಾ, ಆದರೆ ಕೋಗಿಲೆ ಏನು ಹೇಳುತ್ತೆ? ಏನೆಂದು ಹಾಡಲಿ ನಾನು, ಏನ ಅರುಹಲಿ ಚೆಲುವೆ, ಬಣ್ಣ ಬೆಡಗಿನ ಮಾತನರಿಯೇ, ಕೃತಕತೆಯ ಜಾಲದಲ್ಲಿ ಸಿಲುಕಿಕೊಂಡಿದೆ ಜಗವು, ನೈಜತೆಗೆ ಇಲ್ಲ ಬೆಲೆಯು. ಏನು ಹೇಳ್ತಾ ಇದೆ ನೋಡಿ. ಏನೆಂದು ಹಾಡಲಿ ನಾನು, ನಾನು ಏನಂತ ಹಾಡಲಿ, ನೀನೇನು ಹೇಳ್ದೆ ನನಗೆ? ಬಾನ ಸಂಚಾರಿಣಿ ಅಂತ ಹೇಳಿದೆ, ಅನುಭವದ ಹೊನ್ಗಣಿ, ಲೋಕವಾರ್ತೆಯನ್ನು ಹೇಳು ಅಂತ ಹೇಳ್ತಾ ಇದೀಯ, ಆದರೆ ನಾನು ಏನಂತ ಹೇಳಲಿ? ನಾನೇನು ಅರುಹಲಿ ಚೆಲುವೆ, ನಾನೇನಂತ ಬಾಯಿ ಬಿಟ್ಟು ಹೇಳಲಿ ಚೆಲುವೆ. ಮಲ್ಲಿಗೆಯನ್ನು ಚೆಲುವೆ ಅಂತ ಕರೀತಾ ಇದೆ ತನ್ನ ಗೆಳತಿಯನ್ನ. ಬಣ್ಣ ಬೆಡಗಿನ ಮಾತನರಿಯೇ, ಮೋಸದ ಬೆಡಗಿನ ಬಣ್ಣದ ಮಾತು, ಕಪಟತನದ ಮಾತು ನನಗೆ ಗೊತ್ತಿಲ್ಲ, ಸುಳ್ಳು ಹೇಳಲಿಕ್ಕೆ ನನಗೆ ಬರಲ್ಲ, ನೀನು ಕೇಳಿದ್ಯಾ ಅಂತೇಳಿ ಅದು ನೋಡ್ಕೊಂಬಂದೆ, ಹಾಗೆ ನೋಡ್ಕೊಂಬಂದೆ, ಇದು ನೋಡ್ಕೊಂಬಂದೆ ಅಂತೇಳಿ ನನಗೆ ಸುಳ್ಳು ಹೇಳೋದಕ್ಕೆ ದಯವಿಟ್ಟು ಸಾಧ್ಯವಿಲ್ಲ. ಬಣ್ಣದ ಮಾತು, ಮೋಸದ ಮಾತು, ಕಪಟದ ಮಾತನ್ನು ನಾನು ಅರಿಯೇ, ನನಗೆ ಗೊತ್ತಿಲ್ಲ, ಏನಿದ್ರೂ ನೇರ ನೇರ ಅನ್ನೋ ಥರ ನಾನು ಹೇಳ್ತೀನಿ ಅಂತ ಹೇಳುತ್ತೆ. ಕೃತಕತೆಯ ಜಾಲದಲ್ಲಿ ಸಿಲುಕಿಕೊಂಡಿದೆ ಜಗವು, ಅಂದರೆ ಈ ಜಗತ್ತು ಕೃತಕತೆ ಒಂದು ಆರ್ಟಿಫಿಷಿಯಲ್ ಆಗಿದೆ, ಈ ಜಗತ್ತಿನಲ್ಲಿ ಕೃತಕತೆ ಜಾಸ್ತಿ ಆಗಿದೆ, ಅಸಹಜತೆಯ ಜಾಲದಲ್ಲಿ ಸಿಕ್ಕಿದೆ. ಅಂದರೆ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಈ ಜಗತ್ತನ್ನು ನಾಶ ಮಾಡ್ತಾ ಇದ್ದಾನೆ. ನೈಜತೆಗೆ ಇಲ್ಲಿ ಬೆಲೆ ಇಲ್ಲ, ನೈಜವಾದಂಥ ನಿಸರ್ಗಕ್ಕೆ ಇಲ್ಲಿ ಬೆಲೆ ಇಲ್ಲ. ಏನಾಗ್ತಾ ಇದೆ, ನೈಜತೆ ಅನ್ನೋದು ಹೊರಟೋಗ್ತಾ ಇದೆ. ಮನುಷ್ಯ ಇಲ್ಲಿ ನಿಸರ್ಗಕ್ಕೆ ಒಂದು ಸ್ವಲ್ಪನೂ ಬೆಲೆ ಕೊಡದೇ ಇರೋ ಥರ ಆಗಿದೆ. ನೈಜತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅವನು ಬರೀ ಆಧುನಿಕತೆಗೆ ಮಾರಿ ಹೋಗ್ತಾ ಇದ್ದಾನೆ. ಕೃತಕತೆಯ ಜಾಲದಲ್ಲಿ ಸಿಲುಕಿಕೊಂಡಿದೆ ಈ ಜಗತ್ತು, ನೈಜತೆಗೆ ಇಲ್ಲಿ ಬೆಲೆಯೂ ಇಲ್ಲ ಅಂತ ಹೇಳ್ತಾ ಇದೆ ನೋಡಿ. ಏನೆಂದು ಹಾಡಲಿ ನಾನು, ಏನಾರುಹಲಿ ಚೆಲುವೆ, ಬಣ್ಣ ಬೆಡಗಿನ ಮಾತನರಿಯೇ, ಕೃತಕತೆಯ ಜಾಲದಲ್ಲಿ ಸಿಲುಕಿಕೊಂಡಿದೆ ಜಗವು, ನೈಜತೆಗೆ ಇಲ್ಲ ಬೆಲೆಯು ಅಂತಿದೆ. ಹಾಗೆ ಮುಂದುವರೆದು ಏನು ಹೇಳ್ತಾ ಇದೆ ನೋಡಿ. ಪ್ರಕೃತಿಯ ಸಿರುಮುಡಿಗೆ ಕೊಡಲಿ ಹಾಕಿದ ಮನುಜ, ಸ್ವಾರ್ಥದಲ್ಲಿ ಮುಳುಗಿಹನು ಪೂರ, ಭಿತ್ತಿಯಲ್ಲಿ ಬಿಡಿಸುವನು ಗಿಡಬಳ್ಳಿ ಚಿತ್ತಾರ, ಮರೆತೇ ಬಿಟ್ಟಿಹನು ಮಣ್ಣ ಸೊಗಡ. ನೋಡಿ ಏನು ಹೇಳ್ತಾ ಇದೆ ಕೋಗಿಲೆ. ಪ್ರಕೃತಿಯ ಸಿರಿಮುಡಿಗೆ, ಈ ಪ್ರಕೃತಿಯನ್ನೇ ನಾಶ ಮಾಡೋಕೆ ಹೋಗ್ತಾ ಇದ್ದಾನೆ. ಇಲ್ಲಿರುವಂಥ ಮರ ಗಿಡಗಳನ್ನೆಲ್ಲ ಏನು ಮಾಡ್ತಾ ಇದ್ದಾನೆ, ಕೊಡಲಿ ಹಾಕಿ ಎಲ್ಲ ಕಟ್ ಮಾಡ್ತಾ ಇದ್ದಾನೆ. ಯಾವುದಕ್ಕಾಗಿ? ತನ್ನ ಸ್ವಾರ್ಥಕ್ಕಾಗಿ. ತಾನು ಹಣವನ್ನು ಸಂಪಾದನೆ ಮಾಡ್ಕೋಬೇಕು, ತಾನು ಶ್ರೀಮಂತ ಆಗಬೇಕು. ಕಷ್ಟಪಟ್ಟು ಸಂಪಾದನೆ ಮಾಡೋದಲ್ಲ, ಈ ನಿಸರ್ಗದಲ್ಲಿರುವಂಥ ಗಿಡ ಮರ ಇವೆಲ್ಲನ್ನೆಲ್ಲ ಕಟ್ ಮಾಡಿ ನಾನೇನು ಮಾಡಬೇಕು, ಹಣ ಮಾಡ್ಕೋಬೇಕು, ನನ್ನ ಸ್ವಾರ್ಥಿ, ನಾನು ಶ್ರೀಮಂತಿ ಆಗಬೇಕು. ಈ ನಿಸರ್ಗ ಏನೇ ಆದರೂ ಪರವಾಗಿಲ್ಲ, ನಮ್ಗೆ ಕೊಡುವ ಆಹಾರ ಕೊಡೋದು ನಿಸರ್ಗ, ಈ ಭೂಮಿ ಮೇಲೆ ನಿಂತ್ಕೊಳ್ಳೋಕೆ ಜಾಗ ಕೊಟ್ಟಿರೋದು ಈ ನಿಸರ್ಗ, ಈ ಎಲ್ಲ ಇದೆಲ್ಲ ಇರೋದ್ರಿಂದನೇ ನಾವಿವಾಗ ಏನು ಮಾಡ್ತಾ ಇದ್ದೀವಿ, ಈ ನಿಸರ್ಗದಲ್ಲಿ ಬಾಳ್ತಾ ಇದ್ದೀವಿ. ಆದರೆ ಇದೆಲ್ಲ ಗೊತ್ತಿದ್ದು ಏನಾಗ್ತಾ ಇದ್ದಾನೆ ಮನುಷ್ಯ, ಸ್ವಾರ್ಥಿ ಆಗಿದ್ದಾನೆ ಈ ಮನುಜ ಅಂತ ಇದೆ. ಪ್ರಕೃತಿಯ ಸಿರಿಮುಡಿಗೆ ಕೊಡಲಿ ಹಾಕಿದ ಮನುಜ ಅಂತ ಇದೆ. ಸ್ವಾರ್ಥದಲ್ಲಿ ಮುಳುಗಿದಾನೆ, ಪೂರ್ತಿ ಸ್ವಾರ್ಥ. ಆದರೆ ಏನು ಮಾಡ್ತಾನೆ, ಭಿತ್ತಿಯಲ್ಲಿ ಗೋಡೆಯ ಮೇಲೆ ಎಲ್ಲ ಕಡೆ ದೊಡ್ಡ ದೊಡ್ಡ ಗಿಡ ಮರಗಳ ಚಿತ್ರಗಳನ್ನು ಬಿಡಿಸ್ತಾನೆ. ಬಿಡಿಸುವನು ಗಿಡಬಳ್ಳಿ ಚಿತ್ತಾರ ಅಂದರೆ ಇದು ಆಧುನಿಕತೆ, ಇದು ಕೃತಕತೆಯ ರೀತಿಯಲ್ಲಿ ಎಲ್ಲ ಕಡೆಗೂ ಚಿತ್ರಗಳು ಹಸಿರು ಅನ್ನೋ ರೀತಿಯಲ್ಲಿ ಬಿಡಿಸಿರ್ತಾನೆ. ಆದರೆ ಇದು ಬಣ್ಣಗಳಿಂದ ಮಾಡಿರುವಂಥದ್ದು, ನೈಜತೆ ಅಲ್ಲ, ನಿಜ ಅಲ್ಲ, ಕೃತಕತೆ. ನೈಜವಾಗಿರುವುದನ್ನು ಏನು ಮಾಡ್ತಾ ಇದ್ದಾನೆ, ಕಟ್ ಮಾಡ್ತಾ ಇದ್ದಾನೆ. ಮರೆತೇ ಬಿಟ್ಟಿದ್ದಾನೆ. ಈ ಮಣ್ಣಿನ ಸೊಗಡನ್ನು ಮನುಷ್ಯ ಮರ್ತು ಬಿಟ್ಟಿದ್ದಾನೆ. ಈ ಮಣ್ಣೇನು ಅನ್ನೋದ್ರ ಬಗ್ಗೆ ಮರ್ತಿದ್ದಾನೆ. ಈ ಭೂಮಿ ನನಗೇನು ಕೊಟ್ಟಿದೆ ಅನ್ನೋದನ್ನು ಸಹ ಮರಿತಾ ಇದ್ದಾನೆ. ಮಣ್ಣಿನ ಗುಣವನ್ನು ಸಹ ಮರಿತಾ ಇದ್ದಾನೆ. ಇಷ್ಟು ಸ್ವಾರ್ಥಿಯಾಗಿದ್ದಾನೆ ಈ ಮನುಷ್ಯ ಅಂತೇಳಿ ಹೇಳುತ್ತೆ. ಪ್ರಕೃತಿಯ ಸಿರಿಮುಡಿಗೆ ಕೊಡಲಿ ಹಾಕಿದ ಮನುಜ, ಸ್ವಾರ್ಥದಲ್ಲಿ ಮುಳುಗಿಹನು ಪೂರ, ಭಿತ್ತಿಯಲ್ಲಿ ಬಿಡಿಸುವನು ಗಿಡಬಳ್ಳಿ ಚಿತ್ತಾರ, ಮರೆತೇ ಬಿಟ್ಟಿಹನು ಮಣ್ಣ ಸೊಗಡ. ಆದರೂ ಕೊನೆಯಲ್ಲಿ ಏನು ಮಾಡ್ತಾರೆ ನೋಡಿ, ಕೋಗಿಲೆಯ ಮೂಲಕ ಒಂದು ಭರವಸೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ BT Lalitha Nayak ಅವರು ನಮಗೆ, ಕವಯತ್ರಿಯವರು. ಇಷ್ಟು ಹೇಳಿದ ಮೇಲೆ ಏನು ಹೇಳುತ್ತೆ ನೋಡಿ, ಒಂದು ಭರವಸೆ ಇದೆ. ಮಾವು ಮಲ್ಲಿಗೆ ಭ್ರಮರ ಮತ್ತದರ ಝೇಂಕಾರ, ಕವಿ ಕಲ್ಪನೆಯ ಗಾನಲಹರಿ ನಲುಗದಿರು ಇದ ಕೇಳಿ ಬರಡಲ್ಲ ಈ ಭುವಿಯು, ಅಮರ ಪ್ರೇಮದ ಒರತೆ ಹರಿಯುವುದು ಉಂಟು ಅಲ್ಲಲ್ಲಿ. ಏನು ಹೇಳಿದ್ದಾರೆ? ಇಷ್ಟೆಲ್ಲ ಆದ್ರೂ ಮಣ್ಣ ಸೊಗಡನ್ ಮನುಷ್ಯ ಮರ್ತಿದ್ದಾನೆ ಅಂತ ಹೇಳಿದ್ರು ಏನು ಹೇಳ್ತಾರೆ, ಮಾವು ಮಲ್ಲಿಗೆ ಭ್ರಮರ ಮತ್ತದರ ಝೇಂಕಾರ. ಮಾವಿನ ಗಿಡದಲ್ಲಿ ಮಾವಿನ ಫಲವತ್ತತೆ, ಅಲ್ಲಿ ಮಲ್ಲಿಗೆಯ ಒಂದು ಸುಗಂಧಭರಿತವಾದಂತಹ ಒಂದು ಮಲ್ಲಿಗೆ ಹೂವಿನ ಅರಳುವಿಕೆ, ಹಾಗೆ ಭ್ರಮರ, ಭ್ರಮರ ಅಂತಂದರೆ ದುಂಬಿ, ದುಂಬಿಗಳಲ್ಲೆಲ್ಲ ಓಡಾಡ್ತಾ ಇರೋದು, ಅದರ ಒಂದು ರೀತಿಯ ಝೇಂಕಾರ, ದುಂಬಿಗಳ ಝೇಂಕಾರ. ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ಇದೆಲ್ಲ ಏನು ಕವಿಯ ಕಲ್ಪನೆಯ ಗಾನಲಹರಿ, ಕವಿಯ ಕಲ್ಪನೆಯಲ್ಲಿ ಬರ್ತಾ ಇರುವಂಥದ್ದು. ಕವಿ ಹೇಳ್ತಾ ಇದೆ, ನಿನ್ನ ಭರವಸೆಯನ್ನು ಬಿಡಬೇಡ ಅಂತೇಳಿ, ನಂಬಿಕೆಯನ್ನು ಕಳ್ಕೋಬೇಡ ಅನ್ನುವಂಥ ಇದನ್ನು ಕವಿ ತನ್ನ ಕಲ್ಪನೆಯ ಮೂಲಕ ಇಲ್ಲಿ ಕೋಗಿಲೆ ಮೂಲಕ ಹೇಳ್ತಾ ಇರೋ ರೀತಿಯಲ್ಲಿ ಕವಿ ಹೇಳ್ತಾ ಇರೋದು ನೋಡಿ. ಮಾವು ಮಲ್ಲಿಗೆ ಭ್ರಮರ ಮತ್ತದರ ಝೇಂಕಾರ, ಕವಿ ಕಲ್ಪನೆಯ ಗಾನಲಹರಿ. ಏನು ಹೇಳ್ತಾ ಇದೆ, ನಲುಗದಿರು, ಯಾವತ್ತು ನೀನು ಧೈರ್ಯವನ್ನು ಕಳ್ಕೋಬೇಡ, ನಲುಗದಿರು.
ಹೆದರಬೇಡ ಅಂತ ಹೇಳುತ್ತೆ. ಈ ಭೂಮಿ ಯಾವತ್ತೂ ಬರಡಲ್ಲ. ಎಷ್ಟೇ ಮನುಜ ಕೃತಕತೆಯ ಕೆಲಸ ಮಾಡಲಿ, ಎಷ್ಟೇ ಪ್ರಕೃತಿಯ ಸಿರಿಮೂಡಿಗೆ ಮನುಷ್ಯ ಕೊಡಲಿ ಹಾಕಲಿ, ಆದರೂ ಈ ಭೂಮಿ ಅನ್ನೋದಿದೆಯಲ್ಲ, ಈ ಭೂಮಿಯ ಮಣ್ಣಿನ ಸೊಗಡು ಅನ್ನೋದಿದೆಯಲ್ಲ, ಅದು ಅಷ್ಟು ಒಳ್ಳೆಯದಾದಂಥ ಒಂದು ಸಂಜೀವಿನಿಯ ರೀತಿಯಲ್ಲಿದೆ ಈ ಮಣ್ಣಿನ ಸೊಗಡು. ಅಮರ ಪ್ರೇಮದ ಒರತೆ ಅಂತಂದರೆ ಈ ಭೂಮಿಯ ಒಂದು ಪ್ರೇಮದ ಒರತೆ, ಒರತೆ ಅಂತಂದರೆ ನೀರಿನ ಜರಿ ಅಂತೀವಲ್ಲ, ಆ ರೀತಿಯಾದಂಥ ಒಂದು ಭೂಮಿಯ ಫಲವತ್ತತೆ ಒರತೆ ಹರಿಯುವುದುಂಟು ಅಲ್ಲಲ್ಲಿ. ಯಾವುದೋ ಒಂದು ಕಡೆ ಮನುಷ್ಯ ಏನು ಮಾಡ ಅದರ ಪ್ರಕೃತಿಯ ಸಿರಿಮುಡಿಗೆ ಕೊಡಲಿ ಹಾಕಿದ್ರು ಇನ್ನೂ ಬೇರೆ ಬೇರೆ ಕಡೆಗೆ ಈ ಭೂಮಿಯ ಒರತೆ ಅನ್ನೋದು ಹರಿಯುತ್ತೆ. ಈ ಭೂಮಿಯಲ್ಲಿ ಅಲ್ಲಲ್ಲಿ ಒರತೆ ಹರಿದು ಭೂಮಿ ನಮಗೆ ಸಂಜೀವಿನಿಯ ರೀತಿಯಲ್ಲಿದೆ, ಸಂಜೀವಿನಿಯ ರೀತಿಯ ಗುಣವನ್ನು ಪಡೆಯುತ್ತೆ ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ ನಾವು ಭರವಸೆಯನ್ನು ಕಳ್ಕೊಳ್ಳೋದು ಬೇಡ. ನಾವೇನು ಮಾಡೋಣ, ಈ ಭೂಮಿಯ ಮೇಲೆ ಭರವಸೆಯನ್ನು ಇಟ್ಕೊಳ್ಳೋಣ. ಯಾಕಂತಂದರೆ ಈ ಭೂಮಿ ಅನ್ನೋದು ಅಮರ ಪ್ರೇಮದ ಒರತೆಯ ರೀತಿಯಲ್ಲಿದೆ. ಎಷ್ಟೇ ಮನುಷ್ಯ ನಾಶ ಮಾಡಿದ್ರೆ ತಿರ್ಗಾ ಈ ಭೂಮಿ ಫಲವತ್ತಾಗಿರುತ್ತೆ. ಈ ಭೂಮಿಯಲ್ಲಿ ಗಿಡ ಮರಗಳು ನಿಸರ್ಗಗಳೆಲ್ಲ ಹಸಿರಿನಿಂದ ತುಂಬಿರುತ್ತೆ ಅನ್ನುವಂಥ ಒಂದು ಭರವಸೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಮಾವು ಮಲ್ಲಿಗೆ ಭ್ರಮರ ಮತ್ತದರ ಜೇಂಕಾರ ಕವಿ ಕಲ್ಪನೆಯ ಗಾನಲಹರಿ, ನಲುಗದಿರು ಇದು ಕೇಳಿ ಬರಡಲ್ಲ ಈ ಭೂಮಿ ಈ ಭುವಿಯು, ಇದ ಕೇಳಿ ಬರಡಲ್ಲ ಈ ಭುವಿಯು, ಅಮರ ಪ್ರೇಮದ ಒರತೆ ಹರಿಯುವುದು ಉಂಟು ಅಲ್ಲಲ್ಲಿ. ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ? 4-5 ಪ್ಯಾರಾಗಳು ನಮ್ಗೆ ಭಾಳ ಸುಂದರವಾಗಿ ಇಲ್ಲಿ ಹೇಳಿದ್ದಾರೆ. ಭರವಸೆ ಅನ್ನುವಂಥ ಪದ್ಯದ ಮೂಲಕ ಹೇಳಿದ್ದಾರೆ. ಅರ್ಥ ಆಯ್ತಲ್ವಾ ಯಾವ ರೀತಿಯಾಗಿ ನಾವು ನಂಬಿಕೆಯನ್ನು ಕಳ್ಕೋಬಾರ್ದು, ಭರವಸೆಯನ್ನು ಇಟ್ಕೋಬೇಕು ಅನ್ನೋದನ್ನು. ಅದ್ರ ಜೊತೆಗೆ ಈ ನಿಸರ್ಗವನ್ನು ಹೇಗೆ ನಾವು ರಕ್ಷಣೆ ಮಾಡಬೇಕು ಅನ್ನೋದನ್ನು ಸಹ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಗೊತ್ತಾಯ್ತಾ? ಅದ್ರ ಜೊತೆಗೆ ಇಲ್ಲಿ ಕಂಠಪಾಠ ಅನ್ನೋದನ್ನು ಇಲ್ಲಿ ಕೊಟ್ಟಿಲ್ಲ, ಈ ಪದ್ಯದಲ್ಲಿ ಕಂಠಪಾಠ ಇಲ್ಲ. ಆದ್ರೂ ಏನನ್ಸುತ್ತೆ ನಮಗೊಂದೊಂದ್ಸರಿ, ಈ ಸುಂದರವಾಗಿರುವಂಥ ಪದ್ಯವನ್ನು ಕಂಠಪಾಠ ಮಾಡಬೇಕು, ಹಾಡಬೇಕು ಅಂತ ಅನ್ಸುತ್ತಲ್ವಾ? ಪರೀಕ್ಷಾ ದೃಷ್ಟಿಯಿಂದ ಇಲ್ಲಿ ಕಂಠಪಾಠ ಭಾಗವನ್ನು ಈ ಪದ್ಯದಲ್ಲಿ ನಮಗೆ ಕೊಟ್ಟಿಲ್ಲ. ಆದರೆ ಇದನ್ನು ಸಾರಾಂಶವನ್ನೆಲ್ಲ ಅರ್ಥ ಮಾಡ್ಕೋಬೇಕು ಸರಿಯಾಗಿ. ಗೊತ್ತಾಯ್ತಾ? ಧನ್ಯವಾದಗಳು.